Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಮುಂದಿನ ಪೀಳಿಗೆಯ ಹಿತದೃಷ್ಟಿಯಿಂದ ಒಳ ಮೀಸಲಾತಿ ಜಾರಿಗೆ ಸಮೀಕ್ಷೆದಾರರು ಮನೆಗೆ ಬಂದಾಗ ಹೊಲಯ ಜಾತಿ ಎಂದು ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ನಮೂದಿಸಬೇಕು. ಸರಿಯಾದ ಜಾತಿ ಮಾಹಿತಿ ನೀಡದಿದ್ದರೆ ಸಮಾಜಕ್ಕೆ ನಷ್ಟವಾಗುತ್ತದೆ ಎಂದು ದಲಿತ ಮುಖಂಡ ರಾಜು ಗೊರೂರು ಮನವಿ ಮಾಡಿದರು.
ಮಂಗಳವಾರ ಸಕಲೇಶಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಈಗಾಗಲೇ ಕರ್ನಾಟಕ ಸರ್ಕಾರವು ಒಳ ಮೀಸಲಾತಿ ಜಾರಿಗೆ ಕ್ರಮ ಕೈಗೊಂಡಿದ್ದು, ಸರಿಯಾದ ಅಂಕಿಅಂಶಗಳ ಕೊರತೆಯಿಂದ ಮೀಸಲಾತಿ ಹಂಚಿಕೆಯಲ್ಲಿ ಹಲವು ತೊಂದರೆಗಳು ಉಂಟಾಗಿವೆ. ಈ ಬಿಕ್ಕಟ್ಟನ್ನು ಬಗೆಹರಿಸಲು ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನು ಜಾರಿಗೆ ತಂದಿದೆ. ದಲಿತ ಸಮುದಾಯದಲ್ಲಿ ಉಂಟಾಗಿರುವ ಬಿಕ್ಕಟ್ಟನ್ನು ಬಗೆಹರಿಸಲು ರಾಜ್ಯ ಸರ್ಕಾರ ಮುಂದಾಗಿದ್ದು, ಈ ದಿಕ್ಕಿನಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಆಯೋಗ ರಚನೆಯಾಗಿದೆ. ಆಯೋಗವು ಪರಿಶಿಷ್ಟ ಜಾತಿಗೆ ಸೇರಿದ 101 ಜಾತಿಗಳಿಗೆ ಸಮರ್ಪಕ ಮೀಸಲಾತಿ ಒದಗಿಸಲು ಜನಸಂಖ್ಯೆಯ ಆಧಾರದ ಮಾಹಿತಿಗೆ ಅವಲಂಬಿತವಾಗಿದೆ. ಆದ್ದರಿಂದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂಬ ಕಾಲಘಟ್ಟದ ಹೆಸರುಗಳಾಗಿದ್ದು, ಇವು ಜಾತಿಯ ಸೂಚಕವಲ್ಲ, ಹೊಲೆಯ ಎಂದು ನಮೂದಿಸಿ ಎಂದು ಅವರು ಹೇಳಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಎನ್ಎಲ್ ಧರ್ಮು, ಹೊಲೆಯ, ಮಾದಿಗ ಎಂಬ ಉಪಜಾತಿಗಳನ್ನು ನಿಖರವಾಗಿ ಬರೆಸಬೇಕು ಎಂದು ಮನವಿ ಮಾಡಿದರು.
ಎಡಗೈ ಸಮುದಾಯದ ನನ್ನ ಮಿತ್ರರು ಸಾಕಷ್ಟು ಸಂಘಟನೆ ಮಾಡಿ ಅವರು ನೀವೆಲ್ಲರೂ ಕೂಡ ಒಂದೇ ಮಾದಿಗ ಅನ್ನೋದನ್ನ ನಮೂದಿಸಬೇಕು, 61 ಅಂತ ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗೇನೆ ಬಲಗೈ ಸಮುದಾಯದ ಯುವಕರು, ರಾಜಕಾರಣಿಗಳು, ಸಮಾಜ ಸೇವಕರು ಮತ್ತೆ ಚಿಂತಕರು ಎಲ್ಲ ಸೇರ್ಬಿಟ್ಟು ಅವರು ಕೂಡ ಬಲಗೈ ಸಮುದಾಯದಲ್ಲಿ ಬರ್ತಕ್ಕಂಥ ಬೇರೆ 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 ಉಪಜಾತಿಗಳನ್ನ ನೀವು ಹೇಳ್ತಾ ಹೋದ್ರೆ ಇವೆಲ್ಲ ಸಮಾನ ಜಾತಿಗಳಾದ್ರೂ ಕೂಡ ಜನಸಂಖ್ಯೆ ದೃಷ್ಟಿಯಿಂದ ಪ್ರಮಾಣ ಕಡಿಮೆ ಆಗುತ್ತೆ. ಇದು
ನನ್ನ ಹೆಸರು ಧರ್ಮ ಅಂತ ಇಲ್ಲಿ ಇವತ್ತು ಏನಪ್ಪ ಪತ್ರಿಕಾಗೋಷ್ಠಿ ಮಾಡ್ತಿದ್ದೀವಿ ಅಂದರೆ, ಕಳೆದ ಈ ತಿಂಗಳು 5ನೇ ತಾರೀಕು 2025 ಏನು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಈಗಾಗಲೇ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸಿ ಪ್ರತಿ ಮನೆ ಮನೆಗೂ ಕೂಡ ಭೇಟಿ ಕೊಟ್ಟು ಒಳ ಮೀಸಲಾತಿ ಏನು ಸರಿಯಾದ ನಮಗೆ ಮೀಸಲಾತಿ ಸಿಗ್ತಿಲ್ಲ ಅಂತೇಳಿ ಈ ಯಾವುದೇ ಸರ್ಕಾರ ಬಂದರೂ ಕೂಡ ಗೊಂದಲಗಳಿದ್ವು. ಆ ಗೊಂದಲಕ್ಕೆ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ಈಗ ಒಳ ಮೀಸಲಾತಿ ಮನೆ ಮನೆಗೂ ಭೇಟಿ ಕೊಟ್ಟು ಸಮೀಕ್ಷೆ ನಡೆಸ್ತಿದ್ದಾರೆ. ಹಾಗಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಮಾತಾಡ್ತಿದ್ವಿ, ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ.
ಮಾಡಿ ಎಲ್ಲ ರಾಜಕಾರಣಿಗಳು ಮನೆ ಮನೆಗೆ ಸಂಘಟನೆ ಮಾಡ್ಸೋಂಥ ಕೆಲಸ ಮಾಡ್ಬೇಕು ಮೊದಲು. ಯಾಕಂದ್ರೆ ಇಲ್ಲ ಅಂದ್ರೆ ನಮ್ಮ ಸಮುದಾಯಕ್ಕೆ ನಾವೇ ಮೋಸ ಮಾಡ್ದಂಗೆ ಆಗುತ್ತೆ. ನಮ್ಮ ಏನು ರಾಜ್ಯ ನಾಯಕರುಗಳಿರ್ಬೋದು, ಜಿಲ್ಲಾ ನಾಯಕರುಗಳಿರ್ಬೋದು, ಇವರೆಲ್ಲ ಸ್ವಲ್ಪ ದಯಮಾಡಿ ಮನೆ ಮನೆಗೆ ಹೋಗಿ ಕಳಿಸಿ, ಎಲ್ಲಿ ನಿಮ್ಮ ಕೈಲಿ ಎಷ್ಟಾಯ್ತು ಅಷ್ಟು ಸಂಘಟನೆ ಮಾಡಿಸಿ, ಒಲೆಯರು ಅಂತಲೇ ಬರ್ಸಿದ್ರೆ ಮಾತ್ರ ನಿಮ್ಮ ಸಮುದಾಯಕ್ಕೆ, ಸಮಾಜಕ್ಕೆ ಮತ್ತು ನಿಮ್ಮ ಸಮುದಾಯಕ್ಕೆ ಒಂದು ಏಳಿಗೆ ಕೊಟ್ಟಂಗಾಗುತ್ತೆ. ಅವ್ರಿಗೆ ಬರ್ಬೇಕಾದ ಸವಲತ್ತೆಲ್ಲ ಸಿಗ್ತವೆ. ಸರ್ಕಾರ ಸವಲತ್ತು ಏನೇ ಸಿಗ್ಬೋದು, ಏನು ಸರ್ಕಾರಿ ನೌಕರಿ ಇರ್ಬೋದು, ಇಲ್ಲ ರಾಜಕಾರಣದಲ್ಲಿ ಇರ್ಬೋದು, ಎಲ್ಲ ಸಿಗಂತ ಸಿಗ್ಬೇಕಂದ್ರೆ ನಮ್ಮ ಜಾತಿ ನಡ್ಕೊಂಡಾಗ ಮಾತ್ರ ನಮಗೆ ಪಕ್ಕ ನಮ್ಗೆ ಸಿಗೋಂಥ ಸವಲತ್ತು ಸಿಗುತ್ತೆ ಅಂತ ಹೇಳ್ತಾ ನಿಮಗೆ ಮಾತಾಡೋಕೆ ಅವಕಾಶ ಕೊಟ್ಟು ನಿಮಗೆಲ್ಲ ಒಂದು ಮುಗಿಸ್ತೀನಿ. ಜೈ ಭೀಮ್.
ಈ ಪತ್ರಿಕಾಗೋಷ್ಠಿಯಲ್ಲಿ ರವಿ ಕಾರ್ಜುವಳ್ಳಿ, ಆನಂದ್ ತಿಮ್ಮನಹಳ್ಳಿ, ಸರೋಜ ಬಾಳುಪೇಟೆ ಮತ್ತಿತರರು ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.